ನನ್ನ ಮೇಲೆ ಅಂಕಾಲಮುಡುಗು ಗ್ರಾಮದ ಪಾತಪಾಲ್ಯಂ ಕುಟುಂಬದ ಎ ಆರ್ ಚೌಡಪ್ಪ ಮತ್ತೆ ಅವರ ಮಗ ಎ ಸಿ ಶಿವಣ್ಣ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಅದರ ಫುಟೇಜಸ್ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀವಿ. ಅವರು ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿ ನಮ್ಮ ಪೂರ್ವಿಕರ ಬಗ್ಗೆ ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ, ಅನ್ಪಾರ್ಲಿಮೆಂಟರಿ ವರ್ಡ್ಸ್ನ ಯೂಸ್ ಮಾಡಿ ನಮ್ಮನ್ನ ಹೇಳಿ ತೋರಿಸಿದ್ದಾರೆ. ಇದು ತಪ್ಪು. ದಯವಿಟ್ಟು ಪೊಲೀಸ್ ಇಲಾಖೆಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ತಹಸೀಲ್ದಾರ್ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ attempt of murder three nought seven ಕೆಳಗಡೆ ಬುಕ್ ಮಾಡಿ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ ಅಂತೇಳಿ ನಾನು ಬೇಡ್ಕೊಂತಾ ಇದ್ದೀನಿ. ಮುಖಾಂತರ ಹೋಗ್ಬೋದು. ನಾವು ಕೇಸ್ ಫೈಲ್ ಮಾಡಿದೀವಿ, ಅದು ಕೋರ್ಟ್ನಲ್ಲಿದೆ. ಅವರು ಕೇಸ್ ಫೈಲ್ ಮಾಡಿದ್ದಾರೆ, ಅದು ಕೋರ್ಟ್ನಲ್ಲಿದೆ. ಇದನ್ನ ತಪ್ಪುದಾರಿ ಪಡಿಸೋದಕ್ಕೆ ಅವ್ರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾನೇನಾದ್ರೂ ಅವರಿಗೆ ಉಲ್ಟಾ ಹೊಡೆಯೋದಕ್ಕೆ ಹೋಗಿದ್ರು, ಉಲ್ಟಾ ಏನಾದ್ರೂ ಮಾತಾಡಿದ್ರು, ನನ್ನ ಮೇಲೆ ಇವತ್ತು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ. ಅದಾದ್ಮೇಲೆ ನಾನು ಎಂಟನೇ ತಾರೀಕು ಹೋಗ್ತೀನಿ ಅಂತ ಐದನೇ ತಾರೀಕಿಗೆ ಎಸ್ ಪಿ ಸಾಹೇಬರು ಕುಶಾಲ್ ಚೌಕ್ಸೆ ಅವ್ರಿಗೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪುನೀತ್ ಅವ್ರಿಗೆ ಲೆಟರ್ ಬುಕ್ ಕಳಿಸಿದ್ದೀನಿ. ನಾನು ಎಂಟನೇ ತಾರೀಕು ಸಾಯಂಕಾಲ ಶನಿವಾರ ಬರ್ತೀನಿ, ಅವರು ಅಟೆಂಪ್ಟ್ ಆಫ್ ಮರ್ಡರ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಥ್ರೆಟ್, ಲೈಫ್ ಥ್ರೆಟ್ ಇದೆ ನನಗೆ ಅಂತೇಳಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ, ಅವ್ರಿಗೆ ಎಚ್ಚರಿಕೆ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಶುಕ್ರವಾರ ಅದು ರೀಚ್ ಆಗಿದೆ ಏಳನೇ ತಾರೀಕು ಅವ್ರಿಗೆ. ಏಳನೇ ತಾರೀಕು ಅವ್ರ ಮನೆಗಳ ಹತ್ರ ಹೋಗಿದ್ದಾರೆ, ಅವ್ರು ಹೇಳಿಕೆ ಪಡ್ಕೊಂಡಿದ್ದಾರೆ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಮಾರಣಾಂತಿಕ ಹಲ್ಲೆ ನನ್ನ ಮೇಲೆ ನಡೆಸಿದ್ದಾರೆ. ನನ್ನನ್ನು ಸಾಯಿಸುವ ಪ್ಲಾನ್ ನಡೀತಾ ಇದೆ. ನನಗೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಲು ಕೋರ್ತಾ ಇದ್ದೀನಿ ನಾನು. ತಾಲೂಕು ಆಫೀಸರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, ಡಿ ಸಿ ಸಾಹೇಬರಾಗಿರ್ತಕ್ಕಂಥ ರವೀಂದ್ರ ಸಾಹೇಬರು, ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಕುಶಾಲ್ ಚೌಕ್ಸೆ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಯುವ ಪ್ರಯತ್ನಗಳು ಇನ್ನೂ ನಡೀತಾ ಇದೆ. ಆ ವಿಡಿಯೋ ಅಲ್ಲಿ ನೀವು ಗಮನಿಸಿದ್ರೆ ಆ ಫುಟೇಜಸ್ ಅಲ್ಲಿ ಇದೆ, ನಿನ್ನನ್ನು ಬಿಡಲ್ಲ, ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.